ಹಾಯ್, ಹಲೋ, ನಮಸ್ಕಾರ. Welcome back to ನನ್ನ ನ್ಯೂ ಕುಕಿಂಗ್ ವ್ಲಾಗ್.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಇವತ್ತೊಂದು ಹೊಸ ರೆಸಿಪಿ ನಾನು ಟ್ರೈ ಮಾಡಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಲಿಟ್ರಲಿ ಟ್ರೈ ಅಂದರೆ ಟ್ರೈ. ನಾನು ಹಿಂಗೆ ಏನಂತು ರೀಲ್ಸ್ ನೋಡ್ತಾ ಒಂದು ನೋಡಿದ್ದ ಒಂದು ರೆಸಿಪಿ. ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರೋ ಹಾಗೆ ನಾನು ಇವತ್ತೊಂದು ಡೆಸರ್ಟ್ ಮಾಡ್ತಾ ಇದ್ದೀನಿ. ಸ್ವೀಟ್ ನಾನು ತೂ ಮಾಡೇ ಇಲ್ಲ ಅಲ್ವಾ ನನ್ನ ಲಾಗಲ್ಲಿ ಯಾವುದೇ ರೀತಿಯ ಸ್ವೀಟ್. ಸೊ ತಡ ಮಾಡದೆ ಸ್ಟಾರ್ಟ್ ಮಾಡ್ತೀನಿ. Recipe name caramel pudding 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 caramel pudding. Okay, start ಮಾಡೋಣ, ಲೇಟ್ ಮಾಡಲ್ಲ. ಒಂದು ಡೆಸರ್ಟ್, ಒಂದು ಸಿಹಿಯಾದ ನನ್ನ ಸಿಹಿಯಾದ ವ್ಯೂವರ್ಸ್ಗೆ
ಒಂದ್ ನಿಮಿಷ ಇರಿ ಸರ್, ಒಂದ್ ಸ್ವಲ್ಪ ಕಣ್ಣೀರು ಒರೆಸ್ಕೊಳ್ತೀನಿ.
ಒಂದು ಕ್ಯಾರಮಲ್ ಪುಡಿಂಗ್ ಅಂತ ಒಂದು ಡೆಸರ್ಟ್ ಮಾಡ್ತಾ ಇದ್ದೀನಿ. Let's get start. Current ಹೋಯ್ತಾ?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಈ ಒಂದು ಕ್ಯಾರಮಲ್ ಪುಡಿಂಗ್ ಮಾಡೋಕ್ಕೆ ಒಂದು ನಾಲ್ಕರಿಂದ ಆರು ಬ್ರೆಡ್ ಪೀಸ್ ತೊಗೊಂಡಿದ್ದೀನಿ ನಾನು. ಆ್ಯಂಡ್ ಒಂದು ಫಿಫ್ಟಿ ಗ್ರಾಮ್ ಸಕ್ಕರೆ, ಹಾಗೆ ಹಾಲು. ಫಸ್ಟ್ ಇಲ್ಲಿ ನಾನೊಂದು ಏನು ಕ್ಯಾರಮಲ್ ಮಾಡ್ಕೊಳ್ಳೋಕ್ಕೆ ಪ್ಯಾನ್ ಇಡ್ತಾ ಇದ್ದೀನಿ. ಫಸ್ಟ್ ಕ್ಯಾರಮಲ್ ಮಾಡ್ಕೊಳ್ಳೋಣ, because ಅದು ತಣ್ಣಗಾಗ್ಬಿಡುತ್ತೆ. ತಣ್ಣಗಾದರೆ ಒಳ್ಳೇದು. ಫಿಫ್ಟಿ ಗ್ರಾಮ್ಸ್ ಶುಗರ್, ಅದು ಕ್ಯಾರಮಲ್ ಸಿರಪ್ ಮಾಡೋಕ್ಕೆ ಏನಿಲ್ಲ, ಜಸ್ಟ್ ನೀರು ಹಾಕಿ ಸೇಮ್ ನಾವು ಒಂದು ಸಕ್ಕರೆ ಪಾಕ ಮಾಡ್ಕೊಳ್ತೀವಲ್ಲ ಅದೇ ರೀತಿ ಇದು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಇದಕ್ಕೊಂದು ಕ್ಯಾರಮಲ್ ಸಿರಪ್ ಅಂತ ಅಂತಾರೆ ಅಷ್ಟೇ. ಜಾಮೂನ್ಗೆ ಪಾಕ ಮಾಡ್ಕೊಳ್ಳೋ ರೀತಿ ಅಲ್ಲ ಮಾಮಿ? ನೋಡಿ ಅಂಟು ಬಂತು. ಇಷ್ಟೇ ಕ್ಯಾರಮಲ್ ಸಿರಪ್ ರೆಡಿ ಆಯಿತು. ಇದು ಸ್ವಲ್ಪ ತಣ್ಣಗಾಗಬೇಕು. ಈಗ ನಾನು ಬ್ರೆಡ್ ಬ್ರೆಡ್ಸ್ ಇದೆ ಅಲ್ಲ, ಬ್ರೆಡ್ನ ಎಡ್ಜಸ್ಟ್ನೆಲ್ಲ ಕಟ್ ಮಾಡ್ಕೋಬೇಕು. ಎಡ್ಜಸ್ಟ್ ಎಲ್ಲ ತೆಗೆದ್ಬಿಡಿ, ನಮಗೆ ಎಡ್ಜಸ್ಟ್ ಬೇಡ. ಎಡ್ಜಸ್ಟ್ನ ತೆಗೆದು ಸೈಡಲ್ಲಿ ಇಟ್ಕೊಳ್ಳಿ, ಅದು ಯೂಸ್ ಆಗುತ್ತೆ. ಇದರಲ್ಲಿ ಮತ್ತೆ ಫೋರ್ ಪೀಸಸ್ ಮಾಡ್ಕೊಳ್ಳಿ.
ಈ ರೀತಿ ಕಟ್ ಮಾಡ್ಕೋಬೇಕು, ಆಯಿತಾ? ಪಾತ್ರೆ ತಗೊಂಡು ಬ್ರೆಡ್ನ ಇದರಲ್ಲಿ ಹಾಕಿ, ಇದರಲ್ಲಿ ಹಾಕಿಬಿಟ್ಟು ಇದಿಷ್ಟು ಮುಳುಗೋ ರೀತಿ ಏನು ಹಾಲು ಹಾಕಬೇಡಿ, ಅದೊಂದು ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ. ಆ ರೀತಿ ಹಾಲು ಹಾಕ್ಬಿಟ್ಟು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಒಂದು ಕನ್ಸಿಸ್ಟೆನ್ಸಿಲಿ ಮಿಕ್ಸ್ ಮಾಡಬೇಕಾಗುತ್ತೆ. ಬ್ಲೆಂಡರ್ ಅಥವಾ ಒಂದು ಜಾರ್ ತೊಗೊಂಡು, ನಾನೊಂದು ಜ್ಯೂಸ್ ಜ್ಯೂಸರ್ ಜಾರ್ ತೊಗೊಂಡಿದ್ದೀನಿ, ಅದರಲ್ಲಿ ಇದನ್ನು ಹಾಕಿ ನಾನು ಸ್ವಲ್ಪ ಕಲರ್ಗೆ ಸೈಡ್ ಎಡ್ಜಸ್ ಇತ್ತಲ್ವ ಇದು ಹಾಕ್ತೀನಿ. ಆ್ಯಂಡ್ ಇದನ್ನು ನಾವು ಬ್ಲೆಂಡ್ ಮಾಡಬೇಕೀಗ ಚೆನ್ನಾಗಿ. ಈ ರೀತಿ ಬ್ಲೆಂಡ್ ಮಾಡ್ಕೋಬೇಕು, ಚೆನ್ನಾಗಾಗಿದೆ. ಒಂದು ಬೌಲಲ್ಲಿ ಫಸ್ಟು ಕ್ಯಾರಮಲ್ ಸಿರಪ್ ಅಂತ ಏನು ಹೇಳ್ತೀವಿ, ಸಕ್ಕರೆ ಪಾಕ, ಅದನ್ನು ಹಾಕ್ಕೊಳ್ಳಿ. ಇದು ಫುಲ್ ಸ್ಪ್ರೆಡ್ ಮಾಡ್ಕೊಳ್ಳಿ ಪಾತ್ರೆ ಫುಲ್. ಪುಡಿಂಗ್ ಬ್ರೆಡ್ ಕ್ರಮ್ಸ್ ಏನಿರುತ್ತೋ ಅದನ್ನು ಇದರಲ್ಲಿ ಹಾಕಿ. ಇಲ್ಲಿಗೆ ಮುಗ್ದಿಲ್ಲ, ಇನ್ನೂ ಪಿಕ್ಚರ್ ಇದೆ.
पिक्चर अभी बाकी है दोस्त।
ಈ ಒಂದು ಪಾತ್ರೆ ಇಡೋಷ್ಟು ಪಾತ್ರೆ ತಗೊಂಡು ನಾವು ಬಾಯ್ಲ್ ಮಾಡಬೇಕಾಗತ್ತೆ ಒಂದು ಹತ್ತರಿಂದ ಹದಿನೈದು ನಿಮಿಷ. ಅವರು ಏನು ಮಾಡಿದಾರೋ ನಾನು ಲಿಟ್ರಲಿ ಆ ರೀತಿನೇ ಮಾಡ್ತಾ ಇದ್ದೀನಿ. ನೀರು ಹಾಕ್ಬಿಟ್ಟು ಅದನ್ನು ಇಡ್ತಾ ಇದ್ದೀನಿ, ಮುಚ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅದು ಬಾಯ್ಲ್ ಆಗಬೇಕು. ಹದಿನೈದು ನಿಮಿಷ ಬಿಟ್ಟು ಸಿಗ್ತೀನಿ.
Five minutes later.
ಅದು ಸೌಂಡ್ ಆಗ್ತಾ ಇದೆ, ನನಗೆ ಅದು ತೆಗೆದು ನೋಡಬೇಕು ಅನಿಸ್ತಾ ಇದೆ ಹೇಗಾಗಿರ್ಬೋದು ಅಂತ. ಒಂದು ಐದು ನಿಮಿಷ ಕೂಡ ಆಗಿಲ್ಲ ಅನ್ಸುತ್ತೆ ನಾನಿಟ್ಟು. ಅವರು ಹತ್ತು ಹದಿನೈದು ನಿಮಿಷ ಅಂದಿದ್ದಾರೆ, ನಾವು ಹದಿನೈದು ನಿಮಿಷನೇ ಇಡಬೇಕಾ?
Who stopped you?
ಒಂದ್ಸಲ ತೆಗೆದು ನೋಡ್ಬಿಡ್ಲ,
ಹಾ ಹಾ.
ನಂಗದು ಕ್ಯೂರಿಯಾಸಿಟಿ. ಬಟ್ ನಾವು ಮತ್ತೆ ಇದು ಬಾಯ್ಲ್ ಮಾಡಿ ಮುಕ್ಕಾಲು ಗಂಟೆ ಫ್ರಿಜ್ಜಲ್ಲಿ ಇಡಬೇಕು ಅಂತ
ಅಲ್ಲ, ಇದೆಂಥದಿದು?
ಹೇಳಿದ್ದಾರೆ. ಅದು ಸ್ವಲ್ಪ ತಣ್ಣಗೆ ಹಾಕಿ ಅನ್ಸುತ್ತೆ. ನಾವು ಮುಕ್ಕಾಲು ಗಂಟೆ ಬದಲು ಓವರ್ ನೈಟ್ ಫ್ರಿಜ್ಜಲ್ಲಿ ಇಟ್ಟು ನೆಕ್ಸ್ಟ್ ಡೇ ತಿಂದರೆ,
ನಿಮ್ಮನ್ನ ತಡೆದಿರುವವರು ಯಾರು?
Because ಈಗಾಗಲೇ ರಾತ್ರಿ ಆಗಿದೆ, ಇಷ್ಟೊತ್ತಲ್ಲಿ ಸಕ್ಕರೆ ತಿನ್ನೋದು. ನಾನು ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿದ್ದೀನಿ. ಇಲ್ಲಿ ಗ್ರೀನ್ ಟೀ ಇಟ್ಕೊಂಡಿದ್ದೀನಿ. ಆಫೀಸಿಂದ ಬಂದು ಡ್ರೆಸ್ ಸಹ ಚೇಂಜ್ ಮಾಡಿಲ್ಲ ಇದೊಂದು ರೆಸಿಪಿ ಮಾಡೋಕ್ಕೆ. ಸೊ ನಾನು ಏನು ಮಾಡ್ತೀನಂದರೆ, ಇದೀಗ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ಫ್ರಿಜ್ಜಲ್ಲಿ ಇಡ್ತೀನಿ. ನಾಳೆ ಮಧ್ಯಾಹ್ನ ಅದೊಂದು ಒಳ್ಳೆ ಅದಾಗಿರುತ್ತೆ.
ಏನೋ. ಆಗ ಮಧ್ಯಾಹ್ನ ಊಟದ ಜೊತೆ ಅದೊಂದು ನನ್ನ ಡೆಸರ್ಟ್ ಹೇಗಾಗಿರುತ್ತೆ ಅಂತ ಟೇಸ್ಟ್ ಮಾಡಿ ನಿಮಗೆ ರಿವ್ಯೂ ಕೊಡ್ತೀನಿ. ಓಕೆ ಓಕೆ ಈಗ ತೆಗೆದು ನೋಡ್ತೀನಿ ನಾನು.
ಓಕೆ. Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನಂಗದು ಕುತೂಹಲ ತಡ್ಕೊಳಕ್ಕಾಗಲ್ಲ. ಚೆನ್ನಾಗಾಗಿದೆ, ತೋರಿಸ್ತೀನಿ. ತೆಗ್ದು ನೋಡಬಾರ್ದು ಅನ್ಸುತ್ತಲ್ಲ, ಗೊತ್ತಿಲ್ಲ. ಅದು ಅಕಸ್ಮಾತ್ ಹಾಳಾದರೆ ನಾನು ತೆಗ್ದು ನೋಡೋಕ್ಕೆ ಹಾಳಾಯಿತು ಅಂತ ಹೇ ಅಂತ ನೀವು ಅನ್ಕೋಬೇಡಿ.
ಹಾ ಹಾ.
ಏನೋ ಒಂದು ಮಿಸ್ ಆಗಿರುತ್ತೆ ಫಸ್ಟ್ ಟೈಮ್ ಟ್ರೈ ಮಾಡೋದು ಅಂತ. ತುಂಬ ಚೆನ್ನಾಗಾಗಿದ್ರೆ ನಾನು ಮಾಡಿದ್ದೀನಿ ಅಂತಂದು, ನಾನು ಮಾಡಿದ್ದೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ನೀವು ಅನ್ಕೋಬೇಕು
ಅಲ್ಲ, ಇದೆಂಥದಿದು?
ಅಲ್ವಾ? ಈ ಥರ ಬೀಳ್ಸೋದು ಏನೋ ಇರುತ್ತೆ. ಅದು ಇನ್ನೊಂದು ಟೆನ್ ಮಿನಿಟ್ಸ್ ಬಿಡುತ್ತೆ ಮ್ಯಾಕ್ಸಿಮಮ್, ನನಗೆ ತಡಿಯೋಕ್ಕಾಗಲ್ಲ ಅದು ಅಷ್ಟೇ. ಟೆನ್ ಮಿನಿಟ್ಸ್ ಬಿಟ್ಟು ಸಿಗ್ತೇನೆ. ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಸಿಗ್ತೀರಿ ಅಂತ ಹೇಳ್ದೋಳು ಬಂದಿದ್ಲು ಅಂತ ಅನ್ಕೋಬೇಡಿ. ಈಗ ಅದು ಆದಮೇಲೆ ಸಿಗ್ತೀನಿ. ಅಷ್ಟೊತ್ತಿಗೆ ನಾನು ಗ್ರೀನ್ ಟೀ ಕುಡಿದು ಬರ್ತೀನಿ.
A few moments later.
ನೋಡಿ ಹೋಗಿ ಎಕ್ಸಾಕ್ಟ್ ಒಂದು ಹದಿನೈದು ನಿಮಿಷ ಆಗಿದೆ, ಮತ್ತೆ ತೆಗೆದು ನೋಡಿಲ್ಲ, ತೆಗಿತಾ ಇದ್ದೀನಿ. ಆಫ್ ಮಾಡಿ ಹೋಗಿದ್ದೆ ಒಂದು ಹತ್ತು ನಿಮಿಷ ಆದಮೇಲೆ. So hope for the best. Okay, ಇದನ್ನು ಅವರು ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆವರೆಗೂ ಫ್ರಿಜ್ಜಲ್ಲಿ ಇಡಿ ಅಂತ ಹೇಳಿದ್ದಾರೆ. ನಾನು ಹೇಳ್ದೆ ಅಲ್ವಾ ಆವಾಗಲೇ. ಸೊ ನಾವು ನಾಳೆ ಟೇಸ್ಟ್ ಮಾಡೋಣ. ಈಗ ಸದ್ಯಕ್ಕೆ ಫ್ರಿಜ್ಜಲ್ಲಿ ಇಡ್ತೀವಿ. ಈ ಕನ್ಸಿಸ್ಟೆನ್ಸಿಲಿ ಆಗಿದೆ, ಅದು ಗಟ್ಟಿ ಆಗಿದೆ, ಈ ರೀತಿ ಆಗಿದೆ. ಈಗ ಫ್ರಿಜ್ಜಲ್ಲಿ ಇಡೋಣ. ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ನಾನು ಹೇಳ್ದಂಗೆ ನಾಳೆ ಟೇಸ್ಟ್ ಮಾಡೋಣ. ನಿಮಗೆ ನಾನು ನಾಳೆ ಸಿಗ್ತೀನಿ.
The next morning.
ನನಗೆ ರಾತ್ರಿ ರೆಸಿಪಿ ಮಾಡಿ ಒಂಥರ ರಾತ್ರಿ ಎಲ್ಲ ನಿದ್ದೆನೇ ಬಂದಿಲ್ಲ. ರೆಸಿಪಿ ಬೆಳಗ್ಗೆ ಎದ್ದು ಹೇಗಾಗಿರುತ್ತೆ ಹೇಗಾಗಿರುತ್ತೆ ಅಂತ ಚಿಂತೆಲೇ ಇದ್ದೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಮಾಡಿದ್ದು ನಾನು ಅದು ಹೇಗಾಗಿದೆ ಅಂತ ತೆಗೆದು ಕಟ್ ಮಾಡಿ ಇಟ್ಟೆ. ಬಟ್ ತುಂಬ ಚೆನ್ನಾಗಾಗಿತ್ತು.
ಈ ಒಂದು ಕ್ಯಾರಮಲ್ ಪುಡ್ಡಿಂಗ್ನ ಸ್ವಲ್ಪ ಬ್ರೇಕ್ ಆಗಿದೆ, that's okay. First time ಮಾಡಿದ್ರೂ ಸ್ವಲ್ಪ ಚೆನ್ನಾಗಿ ಬಂದಿದೆ ಅಂತ ಖುಷಿ ಆಗ್ತಾಯಿದೆ, ಬಟ್ ಆ ಕಲರ್ ಬಂದಿಲ್ಲ.
ಅಮ್ಮನಿಗೆ ಟೇಸ್ಟ್ ಮಾಡೋಕೆ ಕೊಡ್ತೀನಿ. Caramel Pudding ಅಮ್ಮ ಟೇಸ್ಟ್ ಮಾಡಿ. ಫಸ್ಟ್ ಟೈಮ್ ಮಾಡಿದ್ದೀನಿ. ಸ್ಪೂನ್ ಕೊಡ್ತೀನಿ ಇರು. Caramel Pudding ತಮ್ಮಮ್ಮಿ.
ಹಂಗಂದ್ರೆ
ಹಂಗಂದರೆ ಅದು ಹಂಗೆ ತಿನ್ನು ತಿನ್ನು.
ಗಿಣ್ಣ ಇದ್ದಂಗೆ ಐತೆ.
ಏ ಅಲ್ಲ,
ಇಡಿ, ನೀನೇ ತಿನ್ಸ್ ಮೊದಲು.
ಫಸ್ಟ್ ನೀನು ಟೇಸ್ಟ್ ಮಾಡು ಮಮ್ಮಿ.
ಇರಲಿ ಇಡಿ.
ಇಲ್ಲ, ನೀನು ಟೇಸ್ಟ್ ಮಾಡು. ನಿಜ ಸತ್ಯ ಹೇಳು, ನಾನೇನು ಅಂದ್ಕೊಳ್ಳಲ್ಲ. ನಾನೇನು ಫಸ್ಟ್ ಟೈಮ್ ಮಾಡಿದ್ದು, ಹೆಂಗೈತಿ ಅಂತ ಹೇಳು. ಚೆನ್ನಾಯ್ತಾ?
ಚೆನ್ನಾಗೈತೆ.
ನಿಜ
ಹ್ಞೂ,
ಚೆನ್ನಾಯ್ತಾ?
ಸೂಪರ್.
ಹಾಂ, ನಿಜ ಚೆನ್ನಾಯ್ತಾ? ಚೂರು ಕೊಡು, ಅಷ್ಟು ಬೇಡ ಅಮ್ಮ, ಅಷ್ಟು ಬೇಡ.
ತಿನ್ನಮ್ಮ, ಚೆನ್ನಾಗೈತಿ.
ಹ್ಞೂ, ಚೆನ್ನಾಗೈತೆ, ನಿಜ ಚೆನ್ನಾಗೈತೆ,
ಚೆನ್ನಾಗೈತಿ,
ಚೆನ್ನಾಗೈತೆ.
ತಿನ್ನು ಸ್ವಲ್ಪ.
Caramel Pudding ಚೆನ್ನಾಗಿದೆ. ನನಗೆ ಯಾವ ರೀತಿ ಫೀಲಿಂಗ್ ಬರ್ತಾ ಇದೆ ಅಂದರೆ, ಸಣ್ಣವರಿದ್ದಾಗ ಬ್ರೆಡ್ ಹಾಕಿ ಮೇಲೆ ಟೀ ಹಾಲು ಹಾಕ್ಕೊಂಡು ತಿಂತಿದ್ವಲ್ಲ, ಅಷ್ಟೇ. ಬಟ್ ನಾನು ಅಂದ್ಕೊಂಡಿರೋ ಥರ ಮೇಲೆ ಅದು ಕ್ಯಾರಮಲ್ ಕಲರ್ ಬಂದಿಲ್ಲ, ಯಾಕಂತ ಗೊತ್ತಿಲ್ಲ.
ಸ್ವಲ್ಪ.
ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಬಟ್ ಟೇಸ್ಟ್ ಚೆನ್ನಾಗಿದೆ. ಮೊಟ್ಟೆ ತಿನ್ನೋರು ಬೇಕಾದರೆ ಅದಕ್ಕೆ ಮೊಟ್ಟೆ ಹಾಕ್ಕೊಂಡು ತಿನ್ಬೋದು. ನಮ್ಮ ನಂಗಷ್ಟು ಇಷ್ಟ ಆಗಲಿಲ್ಲ. ಮೋಸ್ಟ್ಲಿ ಟೇಸ್ಟ್ ಚೆನ್ನಾಗಿದೆ, ಬಟ್ ಅಮ್ಮ ಹೇಳ್ದಂಗೆ ನಿಜ ಟೇಸ್ಟ್ ಚೆನ್ನಾಗಿದೆ ಅಷ್ಟೇ. ರೆಸಿಪಿ ಇಷ್ಟ ಆಗಿದ್ದರೆ, ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ, ನೀವು ಬೇಕಾದರೆ ಟ್ರೈ ಮಾಡಿ ಮನೇಲಿ ತಿನ್ನಿ. ಬಟ್ ಅದ ಮೇಲೆ ಕ್ಯಾರಮಲ್ ಅದು ಕಲರ್ ಯಾಕೆ ಬಂದಿಲ್ಲ ಅಂತ ಗೊತ್ತಿಲ್ಲ ನಿಮಗೆ. ನಿಮ್ಮದು ಕಲರ್ ಬರ್ಬೋದಾ ನೋಡಿ. ಆ್ಯಂಡ್ ಇಷ್ಟ ಆಗಿದ್ದರೆ ಟ್ರೈ ಮಾಡಿ. ಆ್ಯಂಡ್ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Until then, bye.